ನಮಸ್ಕಾರ. ನನಗೆ ಪುಸ್ತಕಗಳೆಷ್ಟು ಪ್ರಭಾವ ಬೀರಿದೆಯೋ ಅಷ್ಟೇ ಸಿನಿಮಾಗಳು ಪ್ರಭಾವ ಬೀರಿದೆ. ನನಗೆ ಚಿಕ್ಕ ವಯಸ್ಸಲ್ಲಿ ನನಗೆ ಜ್ಞಾಪಕ ಇರೋ ಹಾಗೆ ಮೊದಲು cinema ಅಂತ ನೋಡಿದ್ದು santatukarama ಅಣ್ಣವ್ರದ್ದು. ಚಿಕ್ಕ ವಯಸ್ಸಲ್ಲಿ ಶಾಲಿಮಾರ್ ಅಂತ ಒಂದು theatre ಮೈಸೂರಲ್ಲಿ, ಇವಾಗ ಇದೆಯಲ್ಲ ಗೊತ್ತಿಲ್ಲ, ಬಹುಶಃ ತುಂಬ ವರ್ಷಗಳಾಯ್ತು ಆ ಕಡೆಲ್ಲ ಓಡಾಡಿ. ಆ ಥಿಯೇಟರ್ಗೆ ಟಿ ವಿ ಎಸ್ ಚಾಂಪಲ್ಲಿ ಅಪ್ಪ ಕರ್ಕೊಂಡೋಗಿದ್ರು santatukarama ಅಂತ cinema ಅಣ್ಣವ್ರದ್ದು. ಅದ್ಭುತ cinema. ಅದರಲ್ಲಿ ಶಿವಾಜಿ ಅನಿಸುತ್ತೆ ಮಹಾರಾಜರು ಚಿನ್ನ ವೈಢೂರ್ಯ ಎಲ್ಲ ಕೊಟ್ಟು ಕಳಿಸಿರ್ತಾರೆ ತುಕಾರಾಮ್ರ ಮನೆಗೆ. ಅವ್ರು ಬಂದು ಅಣ್ಣವ್ರು ನೋಡಿ, ತುಕಾರಾಮ್ರ ನೋಡಿ, ಅದು ಹಾವದು ತೆಗಿ ಅಂದಾಗ ಚಿನ್ನ ಆಭರಣಗಳೆಲ್ಲ ಹಾವು ಥರ ಕಾಣಿಸುತ್ತೆ, ಹೆಂಡತಿ ಮಕ್ಕಳು ಅದನ್ನು ಬಿಸಾಕ್ಬಿಡ್ತಾರೆ. ಅಂದರೆ ಮೋಹಕ್ಕೊಳಗಾಗಬಾರ್ದು, ಯಾವುದಕ್ಕೂ ಆಸ್ತಿ ಪಾಸ್ತಿ ಮಾಡಬಾರ್ದು ಅಂತಲ್ಲ, ಅದಕ್ಕೆ ಮೋಹಕ್ಕೊಳಗಾಗಬಾರ್ದು ಅನ್ನೋದು. ಅದು ಇವತ್ತು ನಂಗೆ ಅದು ಕೊನೆಗೆ ಬಂದು ಲರ್ನಿಂಗ್ ಔಟ್ಕಮ್. ಮೊದಲು ನೋಡೋದು ಚಿಕ್ಕ ವಯಸ್ಸು ನೋಡಿದಾಗ ಹಂಗಾರೆ ಆಸ್ತಿ ಪಾಸ್ತಿನೇ ಮಾಡಬಾರ್ದು ಮನುಷ್ಯ, ಹೀಗೆಲ್ಲ ಅದು ಅಂದ್ಕೊಂಡಿದ್ದಿದೆ ಚಿಕ್ಕ ವಯಸ್ಸಲ್ಲಿ ಅದು ಸೀನ್ ನೋಡಿದಾಗ. ತದನಂತರ ಒಂದು ಬ್ಯಾಲೆನ್ಸಿಂಗ್ ಇರುತ್ತಲ್ಲ, ಅದ ನಂತರ ಯೋಗ ಭೋಗ ಸಂಯೋಗ ಅನ್ನೋದನ್ನು ತದನಂತರ ಅರ್ಥ ಮಾಡ್ಕೊಂಡೆ. ಅಂದರೆ ಎಲ್ಲವನ್ನೂ ತೊರೆದು ಹೋಗೋಕೆ ನನ್ನ ಕೈಲಿ ಆಗಲ್ಲ, ಅಲ್ಲಿ ಅರ್ಥವಿಲ್ಲ, ಸರಿ ಇಲ್ಲೇ ಇದ್ದು ಹೇಗೆ ಸತ್ಯವನ್ನು ಕಂಡ್ಕೋಬೇಕು ಅಂದಾಗ ಕೊನೆಗೆ ಸಹಾಯಕ್ಕೆ ಬಂದಿದ್ದಿದೆ ಮಂಕುತಿಮ್ಮನ ಕಗ್ಗ, ಭಗವದ್ಗೀತೆ. ಅದು ಯೋಗ ಭೋಗ ಸಂಯೋಗವನ್ನು ಹೇಳುತ್ತೆ. ಸಂಸಾರದಲ್ಲಿ ಇದ್ಕೊಂಡೇ ನಾವು ಸತ್ಯವನ್ನು ಕಂಡ್ಕೊಳ್ಬೋದು, ಅದಕ್ಕೂ ಒಂದು ಮಾರ್ಗ ಇದೆ ಅಂತ ಗೊತ್ತಾದಾಗ ಎರಡಕ್ಕೂ ಬ್ಯಾಲೆನ್ಸ್ ಒಂದಿರಬೇಕು. ಸಂಸಾರದಲ್ಲಿ ಪೂರ್ತಿ ಮುಳುಗಲೂಬಾರ್ದು, ಎಲ್ಲ ಬಿಟ್ಟು ಹೋಗೋದು, ಇವೆರಡೂ ನನಗೆ ಸರಿ ಕಾಣಿಸ್ತಿರ್ಲಿಲ್ಲ. ಹಾಗಾದರೆ ನನ್ನ ಮಾರ್ಗ ಯಾವುದು, ನನ್ನ ಸ್ವಧರ್ಮ ಯಾವುದು ಅಂತ ಕೇಳ್ಕೊಂಡಾಗ ಕೊನೆ ನನಗೆ ಸಿಕ್ಕಿದ್ದೇ ಇದೆ ಯೋಗ ಭೋಗ ಸಂಯೋಗ. ಅದಿರಲಿ. ಸೊ ಈ ಚಿಕ್ಕ ವಯಸ್ಸಲ್ಲಿ ಆ ಆ ಒಂದು santatukarama cinema ತುಂಬ ಪ್ರಭಾವ ಬೀರಿತ್ತು. ಆ ಆ cinema ಹಾಡುಗಳು, ಅಲ್ಲಿ ಅಣ್ಣವರ ಅಭಿ ಅಭಿನಯ, ಲೀಲಾವತಿಯವರ ಅಭಿನಯ ಅಂತೂ ಅಮೋಘವಾಗಿದೆ ಅದರಲ್ಲಿ. ಹಾಗೆ ಇಂಥವೆಲ್ಲ ಆ ಥರ ಆ cinema ತುಂಬ ಪ್ರಭಾವ ಬೀರಿತ್ತು ಚಿಕ್ಕ ವಯಸ್ಸಂದರೆ. ತುಂಬ ಯೋಚನೆ ಮಾಡೋಕ್ಕೆ ನನಗೆ ಅನುವು ಮಾಡಿಕೊಟ್ಟಿದ್ದ cinema ಅದು. ಅವತ್ತು ಪೂರ್ತಿ ನಾನು ಅದನ್ನು ಅದೇ ಕಾಂಟಂಪ್ಲೇಟ್, ತುಂಬ ಚಿಕ್ಕ ಹುಡುಗ ಆಗ. ಸೊ ಅದು ತುಂಬ ಯೋಚನೆ ಮಾಡಿದೆ, ಸಂಸಾರ ಅಂದರೆ ಏನು, ಹಾಗಾದರೆ ಜವಾಬ್ದಾರಿಗಳಂದರೆ ಏನು, ಹಾಗಾದರೆ ಭಗವಂತ ಅಂದರೆ ಏನು, ಕಂಡ್ಕೊಳ್ಳೋದು ಹೇಗೆ, ಇಂಥವೆಲ್ಲ ಚಿಕ್ಕ ವಯಸ್ಸಲ್ಲಿ ಒಂಥರ ಮತ್ತಷ್ಟು ಪ್ರಶ್ನೆ ಮಾಡ್ಕೊಳ್ಳೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದ cinema santatukarama. ಹಾಗೆ ನನಗೆ ವಿಜುವಲಿ ಗ್ರ್ಯಾಂಡ್ಯೂರ್ ಒಂದು cinema ಅಂದ ತಕ್ಷಣ ಅದೊಂದು ಥಿಯೇಟ್ರಿಕಲ್ ಎಕ್ಸ್ಪೀರಿಯನ್ಸ್ ಇರುತ್ತಲ್ಲ, ಆ ಅನುಭವ ನನಗೆ ಚಿಕ್ಕ ವಯಸ್ಸು ಸಿಕ್ಕಿದ್ದು. ಆಗೆಲ್ಲ ಮೈಸೂರಲ್ಲಿ ಹಳೆಯ ಸಿನಿಮಾಗಳು ರೀ ರಿಲೀಸ್ ಆಗ್ತಾಯಿದ್ವು ತುಂಬಾ. ಆವಾಗ ಅಪ್ಪ ಕರ್ಕೊಂಡೋಗಿದ್ದು ಮೆಕನಾಸ್ ಗೋಲ್ಡ್ ಅಂತ cinema, ಅದೊಂದು ಟ್ರೆಷರ್ ಹಂಟ್ cinema ಅದು. ಅದು ಆ cinema ನೋಡಿ ಎಷ್ಟು ಹುಚ್ಚಿಡಿದು ಟ್ರೆಷರ್ ಹಂಟ್ cinema ಅಂದರೆ, ಇವತ್ತು ಕೂಡ ಯಾವುದೇ ಟ್ರೆಷರ್ ಹಂಟ್ cinema ಅಂದರೆ ಇಷ್ಟಪಟ್ಟು ನೋಡ್ತೀನಿ. ಅದು ಅವತ್ತು ಮೆಕನಾಸ್ ಗೋಲ್ಡಿಂದ ಹುಚ್ಚಿಡಿದಿದ್ದು. ಅದು ವಿಜುವಲ್ ವಿಜುವಲ್ಸು, ಆ ಆ ದೊಡ್ಡ ಸೆಟ್ಟು, ಆ ರೀ ರೆಕಾರ್ಡಿಂಗ್ ಇದೆಲ್ಲ ತುಂಬ ಪ್ರಭಾವ ಬೀರಿತ್ತು. ಹಾಗೆ ಒಂದು ದೃಶ್ಯಕಾವ್ಯ ಅಂತ ಬಂದಾಗ ನನಗೆ ತುಂಬ ಇಷ್ಟ ಆಗಿದ್ದು ಕಾಡು. ಅದ್ರಲ್ಲಿ ಅಂಬರೀಷ್ ಪುರಿಯವರ ನಟನೆ, ಅಂಬರೀಷ್ ಪುರಿಯವರ ಹೆಂಡತಿ ಪಾತ್ರ ಮಾಡಿರೋ ನಟನೆ ತುಂಬ ಅಮೋಘವಾಗಿದೆ. ಅದೊಂದು ದೃಶ್ಯಕಾವ್ಯ, ಇಡೀ ಒಂದೆರಡು ಊರು ಕಿತ್ತಾಡುತ್ತೆ, ಅಲ್ಲಿ ಅಲ್ಲಿರೋ ಮನುಷ್ಯನ ಅಹಂಕಾರ ಹೇಗೆ, ಅವನ ರೋಷ ಹೇಗೆ, ಇದು ಯಾವ ಮಟ್ಟಿಗೆ ಒಬ್ಬನ ನಾಶ ಮಾಡುತ್ತೆ ಅನ್ನೋದನ್ನು ತುಂಬ ಸೊಗಸಾಗಿ ಕತೆ ಬರೆದಿದ್ದಾರೆ. ಅದನ್ನು cinema ಮಾಡಿದರು. ಕಾರ್ನಾಡ್ರೋ ಕಾಸರವಳ್ಳಿ, ನಂಗೆ ಮರ್ತೋಯ್ತು ಯಾರಂತ, ಕ್ಷಮಿಸಿ. ಆ cinema ಕಾಡು cinema ನನಗೆ ತುಂಬ ಪರಿಣಾಮ ಬೀರಿದ cinema. ಮನುಷ್ಯನ ಈ ರೋಷಗಳು, ದ್ವೇಷ ಇವೆಲ್ಲ ಹೇಗೆ ಹಾಳು ಮಾಡುತ್ತೆ, ಇದನ್ನು ನಾವು ತಪ್ಪಿಸ್ಕೊಳ್ಳೋದು ತಪ್ಪಿಸ್ಕೊಳ್ಳೋದು ಮುಖ್ಯ ಅನ್ನೋದು ನನಗೆ ಕಾಡು ಸಿನಿಮಾಯಿಂದ ತುಂಬ ಇಂಪ್ಯಾಕ್ಟ್ ಬೀಳ್ತು. ಹಾಗೆ ಮತ್ತೆ ಈ ಥರ ನನಗೆ ಸಾಮಾನ್ಯವಾಗಿ ಚಿಕ್ಕ ವಯಸ್ಸು ಈ ಥರ cinema ನೋಡಿ ಕಲಾತ್ಮಕ ಸಿನಿಮಾಗಳ ಬಗ್ಗೆನೇ ಹೆಚ್ಚು ಒಲವು ಮೂಡ್ತು ನನಗೆ. ಹಾಗೆ ನನಗೆ ಜೀವನದಲ್ಲಿ ಮನುಷ್ಯ ಸುಖವಾಗಿರಬೇಕು, ಅಷ್ಟೇ ಅಲ್ಲದೆ ಎಲ್ಲರಲ್ಲೂ ನಾವು ಸುಖವನ್ನು ಕಾಣ್ತಾ ತನಗೆ ಅದನ್ನೇ ನನ್ನ ಸುಖ ಅಂತ ಅನ್ಕೋಬೇಕು ಅನ್ನೋದು ತುಂಬ ಹೆಚ್ಚು ಪರಿಣಾಮ ಬೀರಿದ್ದು ಅಂದರೆ ಬಾವರ್ಚಿ ಅನ್ನೋ cinema. ಅಲ್ಲಿ ರಾಜೇಶ್ ಖನ್ನಾ ಕ್ಲೈಮ್ಯಾಕ್ಸಲ್ಲಿ ಹೇಳ್ತಾರೆ, ನಾನು ಅನಾಥನಾಗಿದ್ದೆ, ಒಬ್ಬರು ಬಂದು ನನ್ನ ಸಾಕಿದ್ರು, ನಾನು ವಿದ್ಯೆ ಕಲಿತೆ, ನಾನು ಮ್ಯೂಸಿಕ್ ಕಲಿತೆ, ಮ್ಯಾಥಮೆಟಿಕ್ಸ್ ಕಲಿತೆ, ಎಲ್ಲವೂ ಕಲಿತು ಆರಾಮಾಗಿದ್ದೆ. ಆದರೆ ಅವನಿಗೆ ಸ್ವಾರ್ಥಿ ಅಂತ ಅನ್ನಿಸ್ಬಿಟ್ಟೆ. ಇಷ್ಟೊಂದು ಸಂತೋಷನ ಪಡಿತಿರ್ಬೇಕಾರೆ ಇದು ನಾನೊಬ್ಬನೇ ಯಾಕೆ ಅನುಭವಿಸ್ಬೇಕು, ಅದು ಎಲ್ರಿಗೂ ಕೊಡಬೇಕಲ್ಲ. ಪ್ರಪಂಚದಲ್ಲಿ ಶಾಂತಿ ನೆಮ್ಮದಿ ಇಲ್ದಿರೋವಾಗ ನಾನೊಬ್ಬನೇ ಇಷ್ಟು ಹಾಯಾಗಿ ಕೂತ್ಕೊಳ್ಳೋದು ಎಷ್ಟು ತಪ್ಪಾಗತ್ತೆ, ನಾನು ಹಾಗೆ ಎಲ್ರಿಗೂ ಹಂಚಬೇಕು ಅಂಥೇಳಿ ಬಾವರ್ಚಿದ ಅಡುಗೆ ಮನೆ ಕೆಲಸದ ಒಂಥರ ಎಲ್ಲರ ಮನೆಗೆ ಹೋಗಿ ಅಲ್ಲಿ ಅವರಲ್ಲಿ ಏನೇ ಸಮಸ್ಯೆಗಳಿದೆ ಅದನ್ನು ಬಗೆಹರಿಸಿ ಎಲ್ಲರೂ ಶಾಂತಿ, ನೆಮ್ಮದಿ, ಪ್ರೀತಿ, ಸೌಹಾರ್ದತೆ ಮೂಡಿಸೋ ಕೆಲಸ ಶುರು ಮಾಡಿದೆ ಅಂತ ಕ್ಲೈಮ್ಯಾಕ್ಸಲ್ಲಿ ಹೇಳ್ತಾರೆ. ರಾಜೇಶ್ ಖನ್ನಾ ತುಂಬ ಅದ್ಭುತವಾಗಿ ಅಮೋಘವಾಗಿ ನಟನೆ ಮಾಡಿದ್ದಾರೆ. ಶಾಂತಿ ನಿವಾಸ ಅಂತ ಒಂದು ಮನೆಗೆ ಹೋಗ್ತಾರೆ, ಅಲ್ಲಿ ಶಾಂತಿನೇ ಇರಲ್ಲ, ಎಲ್ಲರೂ ಕಿತ್ತಾಡ್ಕೊಂಡಿರ್ತಾರೆ ಅಸೂಯೆ ಪಟ್ಕೊಂಡು. ಸೊ ಒಂದು ಮನೆಗಳಲ್ಲಿ ಯಾವ ರೀತಿ ವೈಮನಸ್ಯ ಇರುತ್ತೆ, ಇದನ್ನು ಮೀರೋ ಬಗೆ ಹೇಗೆ ಅಂತ ಹಲವಾರು ವಿಷಯಗಳನ್ನು ಅದರಲ್ಲಿ ಹೇಳ್ತಾ ಹೋಗ್ತಾರೆ. ತುಂಬ ಅಮೋಘವಾದ cinema, ಅದು ತುಂಬ ಪ್ರಭಾವ ಬೀರ್ತು. ಹಾಗೆ ಅದೇ ನಿರ್ದೇಶಕರ ಇನ್ನೊಂದು cinema ಆನಂದ್ ಅಂತ, ಅದರಲ್ಲಿ ತುಂಬ ಇಷ್ಟವಾದ ಡೈಲಾಗ್ ಅದು ನಾನು ನನ್ನ ಮನೇಲಿ ಅದನ್ನ ಸ್ಟಿಕ್ಕರ್ ದೊಡ್ಡ ಪೋಸ್ಟರ್ ಥರ ಹಾಕ್ಕೊಂಡಿದ್ದೀನಿ. ಜಿಂದಗಿ ಲಂಬಿ ನಹಿ ಬಡಿ ಹೋನಿ ಚಾಹಿಯೆ ಅಂತ ರಾಜೇಶ್ ಖನ್ನಾ ಹೇಳ್ತಾರೆ. ಜೀವನ ಉದ್ದವಾಗಿರಬಾರ್ದು, ಸುಮ್ಮನೆ ಅಷ್ಟು ಆಯಸ್ ಬರೆಯೋದಲ್ಲ, ಬೃಹದಾಗಿರಬೇಕು ಜೀವನ, ಉದಾರವಾಗಿರಬೇಕು, ಅದು ನಿಜವಾದ ಜೀವನ. ಜಿಂದಗಿ ಲಂಬಿ ನಹಿ ಬಡಿ ಹೋನಿ ಚಾಹಿಯೆ ಅಂತ ಹೇಳೋದು. ಆ ಸಾವನ್ನು ಸಾವನ್ನ ಯಾವ ರೀತಿ ಎದುರಿಸ್ಬೇಕು, ಬದುಕನ್ನು ಹೇಗೆ ಕಟ್ಕೊಳ್ಬೇಕು ಅನ್ನೋದನ್ನು ಆ ಸಿನಿಮಾದಲ್ಲಿ ನನಗೆ ತುಂಬ ಪ್ರಭಾವ ಬೀರ್ತು ಆ cinema, ಆನಂದ್ ಅನ್ನೋ cinema. ಹಾಗೆ ಸಿಟಿಸನ್ ಕೇನ್ ಅಂತ ಒಂದು ಚಿಕ್ಕ ವಯಸ್ಸಲ್ಲಿ ನೋಡಿದ್ದೆ, ಎಲ್ಲ ಹಳೆಯ ಕಾಲದ ಸಿನಿಮಾಗಳು. ಸಿಟಿಸನ್ ಕೇನ್ ಅಂತ ನೋಡಿದ್ದೆ, ಆ ವ್ಯ ಆ ವ್ಯಕ್ತಿಯ ವರ್ಚಸ್ಸು ಈ ಥರ ಎಲ್ಲ ತುಂಬ ಪರಿಣಾಮ ಬೀರಿತ್ತು. ಹಾಗೆ ನನಗೆ ಈ ದೃಶ್ಯಕಾವ್ಯ, ಒಂದು cinema ಅನ್ನೋದು ಪೊಯೆಟಿಕಲ್ ಎಕ್ಸ್ಪ್ರೆಷನ್ ಆಗಿರುತ್ತಲ್ಲ, ಅಂಥವು ಸಿನಿಮಾಗಳು ನಂಗೆ ತುಂಬ ಇಷ್ಟ. ಅದರಲ್ಲಿ ಸ್ಟೀವನ್ ಸ್ಪೀಲ್ಬರ್ಗ್ದು ಒಂದು cinema ಪೋಸ್ಟರ್ ಹಾಕ್ತೀನಿ ವಿಡಿಯೋ ಮೇಲೆ, ಆ cinema ಹೆಸರು ಮರ್ತೋಯ್ತು ನನಗೆ. ಅದರಲ್ಲಿ ಒಂದು ಜ-, ಜಪಾನಲ್ಲಿ ಅನಿಸುತ್ತೆ ಇರ್ತಾರೆ, ಬ್ರಿಟಿಷರೆಲ್ಲ ಹೋಗ್ಬೇಕಿರೋಂಥ ಸಮಯ, ಸೋತೋಗ್ಬಿಟ್ಟಿರ್ತಾರೆ. ಅವಾಗ ಮ-, ಮ-, ಮನೆಗೆ ವಾಪಸ್ ಮಗು ಬರುತ್ತೆ, ದೊಡ್ಡ ಬಂಗ್ಲೆ, ಶ್ರೀಮಂತ ಮನೆ ಹುಡುಗ ಅವನು, ಬ್ರಿಟಿಷ್ ಅವನು. ವಾಪಸ್ ಮನೆಗೆ ಬಂದರೆ ಅಷ್ಟೊಂದು ಇಡೀ ಊರಿಗೂರೇ ಅಧ್ವಾನ ಆಗ್ಬಿಟ್ಟಿರುತ್ತೆ. ಆ ಒಳಗೆ ಬರ್ತಾನೆ, ಬಂದಾಗ ಅಮ್ಮನ ರೂಮಿಗೆ ಬರ್ತಾನೆ, ಯಾರೂ ಇರಲ್ಲ ಅಲ್ಲಿ. ಅಮ್ಮ, ಅಮ್ಮನ ಪರಿಸ್ಥಿತಿ ಏನಾಯಿತು, ಅಲ್ಲಿ ಏನು ಘಡಿ ನಡೀತು ಘಟನೆ ಅನ್ನೋದನ್ನ ಫ್ಲ್ಯಾಶ್ ಬ್ಯಾಕಲ್ಲಿ ತೋರಿಸಲ್ಲ, ಯಾವ ಮಾತು ಇಲ್ಲ ಅಲ್ಲಿ. ಆ ಅಮ್ಮ ಒಂದು ಇದ್ರ ಮುಂದೆ ಕೂತಿಟ್ಕೊಂಡಿರ್ತಾರೆ ಡ್ರೆಸ್ಸಿಂಗ್ ಟೇಬಲಲ್ಲಿ. ಅಲ್ಲಿ ಆ ಟೇಬಲ್ ಕೂತಿದಾಗ ಡ್ರೆಸ್ಸಿಂಗ್ ಟೇಬಲ್ ಆ ಪೌಡ್ರು ಚೆಲ್ಲೋಗ್ಬಿಟ್ಟಿರತ್ತೆ. ಆಗ ಒಳಗೆ ಸೈನಿಕರು ನಡ್ಕೊಂಬಂದಿದ್ದು ಆ ಹೆಜ್ಜೆ ಗುರುತಿರುತ್ತೆ, ಅಮ್ಮ ಬಿದ್ದಿದ್ದು, ಅಮ್ಮನ ಎಳ್ಕೊಂಡು ಹೋಗ್ಬೇಕಾದ್ರೆ ಕೈಯಿಂದ ಮೂಡಿರೋಂಥ ಗುರುತುಗಳು, ಇದನ್ನೆಲ್ಲ ನೋಡಿ ಅವ್ನಿಗೆ ಅರ್ಥ ಆಗತ್ತೆ, ಇಲ್ಲಿ ಅಮ್ಮ ಕೂತಿಲ್ಲ ಡ್ರೆಸ್ಸಿಂಗ್ ಟೇಬಲ್ ಹತ್ರ, ಸೈನಿಕರು ಬಂದರು ಅವಳನ್ನ ಎಳ್ಕೊಂಡು ಹೋಗಿದ್ದಾರೆ ಅನ್ನೋದು. ಆ ಪೌಡ್ರ್ ನೆಲದ ಮೇಲೆ ಚೆಲ್ಲಿರುತ್ತಲ್ಲ ಪೌಡ್ರು, ಅದ್ರಲ್ಲಿ ಮೂಡಿರೋಂಥ ಕ ಹೆಜ್ಜೆ ಗುರುತುಗಳು, ಕ-, ಕೈ ಬೆರಳುಗಳ ಗುರುತುಗಳಿಂದನೇ ಕನ್ವೆ ಮಾಡ್ತಾನೆ ಸ್ಪೀಲ್ಬರ್ಗು ಇಲ್ಲಿ ಏನು ನಡೀತು ಅನ್ನೋದನ್ನ. ಅದೊಂದು ಅದ್ಭುತವಾದ ದೃಶ್ಯಕಾವ್ಯ ಅದು. ನನಗದು ತುಂಬ ಇಂಪ್ಯಾಕ್ಟ್ ಬೀಳಂದ್ರೆ, ಎಲ್ಲದಕ್ಕೂ ಮನುಷ್ಯನಿಗೆ ಮಾತಿನ ಅವಶ್ಯಕತೆ ಇಲ್ಲ, ದೃಶ್ಯದಿಂದಲೂ ಒಂದನ್ನು ನಾವು ತಿಳ್ಕೊಳ್ಬಹುದು, ದೃಶ್ಯಕ್ಕೆ ಅಷ್ಟು ಶಕ್ತಿ ಇದೆ ಅಂತ ಪರಿಣಾಮ ಬೀರುತ್ತೆ ಅನ್ನೋದು ನನಗೆ ಆ cinema ವಿಜುವಲ್ಸ್ ನೋಡಿ ನನಗೆ ತುಂಬ ಆಶ್ಚರ್ಯ ಆಯಿತು. ಅಂದರೆ ಮನುಷ್ಯ ಹೇಗೆ ಬೇಕಾದ್ರೂ ಕನ್ವೆ ಮಾಡ್ಬೋದು, ಬರೀ ಮಾತುಗಳಿಂದ ಅಲ್ಲ, ದೃಶ್ಯದಿಂದಲೂ ಕನ್ವೆ ಮಾಡ್ಬೋದು, ಅದು ಅದಕ್ಕಷ್ಟು ಶಕ್ತಿ ಇದೆ ದೃಶ್ಯಕ್ಕೆ ಅನ್ನೋದು ನನಗೆ ಆ, ಆ ಸೀನ್ ನೋಡಿ ನನಗೆ ತುಂಬ ಪ್ರಬಲವಾಗಿ ಅನ್ನಿಸ್ಬಿಡ್ತು. ಹಾಗೆ ಅದು ನನಗೆ ತುಂಬ ಪರಿಣಾಮ ಬೀರಿದಂಥ ಒಂದು cinema. ನನಗೆ ಹೆಸರು ಮರ್ತೈತೆ ಅದು ಪೋಸ್ಟರ್ ಹಾಕ್ತಿದ್ರ ಮೇಲೆ. ಹಾಗೆ ಇಂಥದ್ದು ಮತ್ತು ಅವಂದೇನೆ ಶಿಂಡ್ಲರ್ಸ್ ಲಿಸ್ಟ್ ಅಂತ ಒಂದು cinema, ಅಮೋಘವಾದ cinema. ತಾನು ತನ್ನೆಲ್ಲವನ್ನೂ ತೊರೆದು ಯಹೂದಿಗಳನ್ನ ಪ್ರಾಣ ಕಾಪಾಡಕ್ಕೆ ಹೋದಂಥವನ ಬಗ್ಗೆ ವರ್ಲ್ಡ್ ವಾರ್ cinema, ಅಮೋಘವಾದ cinema. ಆ ಮನುಷ್ಯ ತನ್ನ ಹತ್ರ ಎಷ್ಟೇ ಸಂಪತ್ತಿರಲಿ ಮತ್ತೊಂದಿರಲಿ, ಇನ್ನೊಬ್ಬನಿಗೆ ಅದು ಉಪಕಾರಕ್ಕೆ ಬಂದಿಲ್ಲ ಅಂದರೆ ಅದು ವ್ಯರ್ಥ ಅನ್ನೋದನ್ನು ಆ ಆ ವ್ಯಕ್ತಿ ಜೀವನ ಚರಿತ್ರೆ ನಮ್ಗೆ ಅದು ಸಿಗತ್ತೆ. ಅದು ಆ cinema ನೋಡಿ ಎಷ್ಟು ಮನುಷ್ಯ ಸಾರ್ಥಕವಾಗಿ ಬದುಕ್ಬೋದು, ಮನುಷ್ಯ ಎಲ್ರಿಗೂ ಎಷ್ಟು ಉಪಕಾರಿಯಾಗಿ ಬದುಕೋದ್ರಲ್ಲೇ ಸಂತೋಷ ಇದೆ, ಅದರಲ್ಲೇ ಅವನ ಸಾರ್ಥಕತೆ ಅನ್ನೋದು ನನಗೆ ಆ ಸಿನಿಮಾಯಿಂದ ತುಂಬ ಮನದಟ್ಟಾಯಿತು, ಆ ಶಿಂಡ್ಲರ್ಸ್ ಲಿಸ್ಟ್ ಸಿನಿಮಾಯಿಂದ. ಹಾಗೆ ನಂಗೆ ಇನ್ನೂ ಇಷ್ಟ ಆಗಿದ್ದ cinema ಹಲವಾರಿದೆ. ಅದರಲ್ಲಿ ಮೇರಾ ನಾಮ್ joker cinema. ಮೇರಾ ನಾಮ್ ಜೋಕರಲ್ಲಿ ಅವನೊಂದು ಸರ್ಕಸ್ ಮಾಡ್ಕೊಂಡಿರ್ತಾನೆ. ಅದರಲ್ಲಿ ಆ ಹುಡುಗಿ ಹೀರೋಯಿನ್ ಆಗಬೇಕು ಅಂತ ಬಿಟ್ಟು ಹೋಗ್ಬಿಡ್ತಾಳೆ. ಹೀರೋ ಜೊತೆಗಿರ್ತಾಳೆ. ಆಗ rajkapoor ಹೋಗ್ತಾರೆ ಅಲ್ಲಿಗೆ, ಕೇಳ್ತಾನೆ, ನೀನು ಅವಳನ್ನ ಪ್ರೀತಿಸ್ತೀಯಾ ಅಂತ ಹೀರೋ ಕೇಳ್ತಾರೆ Raj ಕಪೂರ್ಗೆ. ಅವಳನ್ನ ಪ್ರೀತಿಸ್ತೀಯಲ್ಲ, ಪ್ರೀತಿಸ್ತೀಯ ಅನ್ನೋದು ಪ್ರಶ್ನೆ, ಯಾರನ್ನು ಪ್ರೀತಿಸಲ್ಲ, ಎಲ್ಲವನ್ನೂ ಪ್ರೀತಿಸ್ತೀನಿ, ಒಂದು ಇರುವೆಯಿಂದ ಹಿಡಿದು ನಕ್ಷತ್ರಗಳು ಎಲ್ಲವನ್ನು, ವಸ್ತುಗಳು, ಜೀವಿಗಳು ಎಲ್ಲವನ್ನೂ ಪ್ರೀತಿಸ್ತೀನಿ, ಯಾರೋ ಒಬ್ಬನ ಪ್ರೀತಿ ಅನ್ನೋದು ಅನ್ನೋದಕ್ಕೆ ಸಾಧ್ಯ ಇಲ್ಲ ಅಂತ ಮಾಮೂಲಿ ಪ್ರೇಮಕ್ಕಿಂತ ವಿಶ್ವ ಪ್ರೇಮವನ್ನಾಗಿಸ್ಬಿಡ್ತಾರೆ ಆ ಮೇರಾ ನಾಮ್ joker ಸಿನಿಮಾದಲ್ಲಿ.
ಆ ಆ ಸಾಲುಗಳು ನನಗೆ ತುಂಬ ಕಾಡ್ತಾರಲ್ಲ. ಒಂದು ಹಾ ನಿಮ್ಮದು ಆ್ಯಂಬಿಷನ್ ಏನಂತ ಕೇಳ್ತಾರೆ, ಚಿಕ್ಕ ಹುಡುಗ ಆಗಿರ್ತಾನೆ ಅವಾಗ. ಆವಾಗ ಕೇಳ್ತಾರೆ, ಯಾಕೆ ಜೀಸಸ್ಸು ಹೀಗೆ ಬೇಸರದಲ್ಲಿದ್ದಾರೆ ಅಂದಾಗ, ಪ್ರಪಂಚದ ದುಃಖಗಳನ್ನು ನೋಡಿ ಹೀಗೆ ಬೇಸರ ಪಟ್ಕೊಂಡಿದ್ದಾರೆ. I will make Jesus laugh ಅಂತಾರೆ. ಇದೇ ನನ್ನ ಗೋಲು, ನನ್ನ ಗುರಿ ಏನಂದರೆ ಜೀಸಸ್ನ ನಗಿಸೋದು ಅಂತ. ಆ ಜೀಸಸ್ನ ನಗಿಸೋದು ಅಂದರೆ ಎಲ್ಲರನ್ನ ನಗಿಸೋದು ಜೀಸಸ್ನ ನಗಿಸ್ದಂಗೆ ಅಂತ. ಅಂಥ ಒಂದು ಅದ್ಭುತವಾದ ಧ್ಯೇಯವನ್ನು ಹೇಳ್ತಾರೆ ಸಿನಿಮಾದಲ್ಲಿ. ಅದು ಚಿಕ್ಕ ವಯಸ್ಸಲ್ಲಿ ನಂಗೆ ತುಂಬ ಪರಿಣಾಮ ಬೀರ್ತು. ಅದು ಗುಂಡಪ್ಪನ ಸಾಲುಗಳಿದೆಯಲ್ಲ, ನಗುವು ಸಹಜ ಧರ್ಮ, ನಗಿಸುವುದು ಪರಧರ್ಮ, ನಗುವ ಕೇಳುತ್ತ ನಗುವುದು ಅತಿಶಯದ ಧರ್ಮ ಅಂತ. ಹಾಗೆ ನಾನು ನಗೋದು ಸಹಜ, ನಂಗೆ ಸಂತೋಷ ಆಗುತ್ತೆ, ನಾನು ನಗ್ತೀನಿ. ಆದರೆ ಇನ್ನೊಬ್ಬನ ನೋ ನಗುನ ನೋಡಿ ನಾನು ನಗೋದಿದೆಯಲ್ಲ, ಅದು ಅತಿಶಯದ ಧರ್ಮ. ಪ್ರಪಂಚದಲ್ಲಿ ಯಾವನೋ ಒಬ್ಬ ರ್ಯಾಂಡಮ್ ವ್ಯಕ್ತಿ ಅವ್ನು ಸಂತೋಷವಾಗಿದ್ದಾನ, ಅದನ್ನು ನೋಡಿ ನಾನು ಸಂತೋಷ ಪಡ್ತೀನಲ್ಲ, ಅದು ಅತಿಶಯದ ಧರ್ಮ ಅಂತ ವರ ಕೇಳ್ಕೊ. ಇನ್ನೊಬ್ಬನ ನಗುವನ್ನು ನೋಡಿ, ಇನ್ನೊಬ್ಬನ ಸಂತೋಷವನ್ನು ನೋಡಿ ನಾನು ಸಂತೋಷ ಪಡುವಂಥ ಒಂದು ಮನಸ್ಥಿತಿಯನ್ನು ಕೊಡು, ಅಂಥ ವರವನ್ನು ಕೊಡು ಅಂತ ಗುಂಡಪ್ಪ ಆ ಕಗ್ಗದಲ್ಲಿ ಹೇಳ್ತಾರೆ. ಹಾಗೆ ಅಂಥ ಒಂದು ಮನೋಧರ್ಮವನ್ನು ನೀಡೋದಕ್ಕೆ ಸಾಧ್ಯವಾದದ್ದು ಆ cinema. ಚೋಮನ ದುಡಿ ಇರ್ಬೋದು, ಅಬಚೂರಿನ ಪೋಸ್ಟ್ ಆಫೀಸ್ನ cinema ಮಾಡಿದ್ರು ಕನ್ನಡದಲ್ಲಿ. ಹೆಚ್ಚಿನ ಕಲಾತ್ಮಕ ಸಿನಿಮಾಗಳೇ ಹೆಚ್ಚು ನನ್ನ ಮೇಲೆ ಪ್ರಭಾವ ಬೀರೋದ್ರಿಂದ, ಹಾಗಂತ ನನಗೆ ಮನೋರಂಜನಾತ್ಮಕ ಸಿನಿಮಾಗಳು ಈ ನೋಡಲ್ಲ ಅಂತೆಲ್ಲ ನೋಡ್ತೀನಿ, ಬಟ್ ಪ್ರಭಾವ ಬೀರೋದು ಅಂತ ಹೇಳ್ತಾರೆ. ವ್ಯಕ್ತಿ ಆಗಿ ರೂಪುಗೊಳ್ಳೋಕೆ, ನಾನು ರೂಪುಗೊಳ್ಳೋದಕ್ಕೆ. ಹಾಗಂತ ಬೇರೆ ಸಿನಿಮಾಗಳಿದೆ, ಅದು ಯಾಕೆ ಹೇಳಲ್ಲ ಅಂತಕ್ಕಾಗಲ್ಲ. ಯಾಕಂದರೆ ಅದು ನನ್ನ ಜೀವನ, ನನ್ನ ಜೀವನದಲ್ಲಿ ಯಾವ cinema ಪ್ರಭಾವ ಬೀರಿದೆ ಅದನ್ನು ನಾನು ಹೇಳಬಲ್ಲೆ. ಬೇರೆ ಸಿನಿಮಾಗಳಿಗೆ ಆ ಶಕ್ತಿ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಪ್ರತಿಯೊಬ್ಬನಿಗೂ ಅವನದೇ ಅಂತ ಅಭಿರುಚಿ ಇರುತ್ತೆ, ಅವನ cinema ನೋಡಿ ಅವನಿಗೆ ಅಂತ ಅಭಿ ಪ್ರಭಾವಕ್ಕೊಳಗಾಗಿರ್ತಾನೆ. ನಾನು ಪ್ರಭಾವಕ್ಕೊಳಗಾಗಿದ್ದು ಈ ಸಿನಿಮಾಗಳು. ಹಾಗೆ ಆ cinema ಹೇಳ್ತಿಬಿಟ್ರೆ ಈ ಭಾಷೆ cinema ಯಾಕೆ ಹೇಳ್ತಿದ್ದೀರಾ, ಆ ಭಾಷೆ cinema ಆ ಆ ನಮ್ಮ ಭಾಷೆ ಸಿನಿಮಾಗಳು ಯಾಕೆ ಹೇಳಲ್ಲ ಅನ್ನೋಕ್ಕಾಗಲ್ಲ. ಪ್ರತಿಯೊಬ್ಬರಿಗೂ ಅವರದ್ದೇ ಒಂದು ಜೀವನದಲ್ಲಿ ಪರಿಣಾಮ ಬೀರುವಂಥ ವಿಷಯಗಳಿರುತ್ತೆ. ಹಾಗಾಗಿ ನಾನು ಆ ಸಿನಿಮಾಗಳ ಹೆಸರು ಹೇಳ್ತಾ ಇದ್ದೀನಿ. ಹಾಗೆ ತುಂಬ ಇಷ್ಟವಾಗಿದ್ದು ಇನ್ನೊಂದು cinema, ಕಣ್ಣು ತುಂಬ ನೀರು ತುಂಬಿಸ್ಕೊಂಡು ನೋಡಿದ್ದ ಸಿನಿಮಾಗಳೊಂದಷ್ಟಿದೆ. ಅದರಲ್ಲಿ ಇಂತಿ ನಿನ್ನ ಪ್ರೀತಿಯ, ಅದು ಶುರುವಿಂದ ಹಿಡಿದು ಕೊನೆವರೆಗೂ ಅತ್ತಿದ್ದೀನಿ, ಅಷ್ಟು ಒಂದು ಸೊಗಸಾದ cinema ಇಂತಿ ನಿನ್ನ ಪ್ರೀತಿಯ. ಹಾಗೆ ಅತ್ತಿದ್ದು ಅಂದರೆ ಇನ್ನೊಂದು ಚಿಲ್ಡ್ರನ್ ಆಫ್ ಹೆವೆನ್ ಅಂತ, ಅದನ್ನು ಇರಾನಿಯನ್ cinema. ಅಲ್ಲಿ ಒಂದು ತೀರಾ ಕಡುಬಡತನದ ಮನೆ, ಅಲ್ಲಿ ಆ ಅಣ್ಣ ಮತ್ತು ತಂಗಿ ಪುಟ್ಟ ಮಕ್ಕಳು ಇರ್ತಾರೆ. ಆ ತಂಗಿ ಚಪ್ಪಲಿ ಹರಿದೋಗಿರುತ್ತೆ, ಅದನ್ನು ಅಣ್ಣನಿಗೆ ರಿಪೇರಿ ಹೊಲಿಸ್ಕೊಂಬ ಅಂತ ಕೊಟ್ಟು ಕಳಿಸಿದಾಗ ಆ ಆ ಶೂನ ಕಳ್ಕೊಂಬಿಡ್ತಾನೆ ಅಣ್ಣ. ಸೊ ಒಂದೇ ಶೂ ಇರುತ್ತೆ, ಅದು ಅಣ್ಣಂದು. ಇಬ್ಬರು ಶಾಲೆಗೆ ಹೋಗಬೇಕು, ಶೂ ಹಾಕ್ಕೊಳ್ಳದೆ ಹೋದರೆ ಶಾಲೆಯಲ್ಲಿ ಒಳಗೆ ಸೇರಿಸಲ್ಲ. ಆಗೇನು ಮಾಡ್ತಾರೆ, ಒಂದು ಬೆಳಗ್ಗೆ ಶಾಲೆ, ಒಳ್ದು ಮಧ್ಯಾಹ್ನ ಶಾಲೆ. ಹಾಗೆ ಇವನು ಬೆಳಗ್ಗೆ ಶೂ ಹಾಕ್ಕೊಂಡು ಓಡೋಗ್ತಾನೆ ಸ್ಕೂಲ್ಗೆ. ಸ್ಕೂಲ್ ಮುಗಿಸ್ಕೊಂಡು ಮತ್ತೆ ಓಡಿ ಬರ್ತಾನೆ. ಓಡಿ ಬಂದು ತಂಗಿಗೆ ಶೂ ಕೊಟ್ಟು ಮತ್ತೆ ಆ ತಂಗಿ ಅದೇ ಶೂನ ಹಾಕ್ಕೊಂಡು ಮತ್ತೆ ಓಡಿ ಹೋಗ್ತಾಳೆ ಶಾಲೆಗೆ. ಶಾಲೆಗೆ ಹೋಗಿ ಮತ್ತೆ ಬರ್ತಾಳೆ. ಒಂದೇ ಶೂನಲ್ಲಿ ಇಬ್ಬರು. ಆಕೆ ಅಪ್ಪ ಅಮ್ಮಂಗೆ ಬೈತಾರೆ, ದುಡ್ಡಿಲ್ಲ ಮನೇಲಿ ಅಂತ ಕಡು ಬಡತನದ ಮನೆ. ಸೊ ಒಂದೇ ಶೂನಲ್ಲಿ ಅಣ್ಣ ತಂಗಿ ಶಾಲೆಗೆ ಹೋಗಿ ಬರ್ತಾರೆ. ಅದು ಕ್ಲೈಮ್ಯಾಕ್ಸ್ ನಾನು ಹೇಳಲ್ಲ, ಅದು ಬಹುಶಃ ತುಂಬ ಜನ ನೋಡಿರ್ತಾರೆ. ನೋಡಿಲ್ಲ ಅಂದರೆ ನೋಡಿ, ಚಿಲ್ಡ್ರನ್ ಆಫ್ ಹೆವೆನ್ ಅಂತ. ಅದು ಶುರುವಿಂದ ಕೊನೆವರೆಗೂ <laughs> ನೋಡ್ಬೇಕಾದ್ರೆ ಹತ್ತಿದ ಸಿನಿಮಾನೇ ಚಿಲ್ಡ್ರನ್ ಆಫ್ ಹೆವೆನ್ನು ಮತ್ತು ಇಂತಿನಿನ್ನ ಪ್ರೀತಿಯ. ಮತ್ತು ಜೀವನದಲ್ಲಿ ಮೆಟೀರಿಯಲಿಸ್ಟಿಕ್ಕು ಇರಬೇಕಾ ಬೇಡವಾ, ನಿಜವಾದ ಸಾಹಿತ್ಯ ಅಂದ್ರೇನು, ಸತ್ಯಾನ್ವೇಷಣೆ ಏನು, ಮನುಷ್ಯ ಕಷ್ಟ ಕಾಲದಲ್ಲಿ ಜನ ನಮ್ಮ ಜೊತೆ ಹೇಗಿರ್ತಾರೆ, ನಾವು ಹೇಗಿರ್ತೀವಿ, ನಾವು ಹೇಗಿರಬೇಕು, ಹೇಗಿರಬಾರ್ದು, ಇಂಥದ್ದೆಲ್ಲ ಒಂದು ಪ್ರಶ್ನೆಗಳು ನನಗೆ ಮೂಡಿದ್ದು. ಸಾಹಿತ್ಯ ಅಂದರೆ ಏನು, ಸಾಹಿತ್ಯ ಬರವಣಿಗೆ ಹೇಗಿರುತ್ತೆ, ಅದನ್ನು ಜೀವನ ಯಾವ ರೀತಿ ಬೆಂದಿರ್ತಾನೆ, ಈಗ ಹಲವಾರು ವಿಷಯಗಳು ನನಗೆ pyasa ಅಂತ ಒಂದು cinema Gurudutt ಅವ್ರದ್ದು, ಆ cinema ನನ್ನ ತುಂಬ ಕಾಡಿದ cinema. ನಿಜವಾಗ್ಲೂ ಅದು ಹ್ಯೂಮನ್ ಸೈಕ್ನ ಮ ಸಮಾಜ ಹೇಗಿದೆ, ಮಾನವ ಮನುಷ್ಯ ಮನುಷ್ಯನ ಮನಸ್ಥಿತಿ ಹೇಗೆ, ಯಾವ ರೀತಿ ಮನುಷ್ಯ ಸಾ ಸ್ವಾರ್ಥಿಯಾಗಿದ್ದಾನೆ, ಇಂಥವೆಲ್ಲ ವಿಷಯಗಳನ್ನ ತುಂಬ ಸೊಗಸಾಗಿ ಹೇಳಿರೋ cinema pyasa. ಅದ್ರ ಮೇಲೆ ತುಂಬ ಪರಿಣಾಮ ಬೀರ್ತಾರೆ. ಅಲ್ಲಿ ಈ ದುನಿಯಾ ಅಗರ್ ಮಿಲ್ ಬಿ ಜಾಯೆ ತೋ ಕ್ಯಾ ಹೈ ಅಂತ ಒಂದು ಹಾಡಿದೆ ಸಾಹಿದ್ ಲುಧಿಯಾನ್ವಿ ಅವ್ರದ್ದು. ನನಗೆ ತುಂಬ ಮನಸ್ಸಿಗೆ ನಾ ನಾಟುವಂಥ ಹಾಡು. ಅದನ್ನೇ ಇನ್ಸ್ಪಿರೇಷನ್ ಆಗಿ ಇಟ್ಕೊಂಡು ಪಿಯೂಷ್ ಮಿಶ್ರಾ ಅವರು ಅನುರಾಗ್ ಕಶ್ಯಪ್ನ ಗುಲಾಲ್ ಸಿನಿಮಾದಲ್ಲಿ ಅದೇ ಈ ದುನಿಯಾ ಅಗರ್ ಮಿಲ್ ಬಿ ಜಾಯೆ ತೋ ಕ್ಯಾ ಹೈ ಅಂತ ಪ್ರಪಂಚವನ್ನು ತೆಗಳ್ತಾ ತೆಗಳ್ತಾ ಹೋಗ್ತಾರೆ. ತುಂಬ ಸೊಗಸಾಗಿ ಪಿಯೂಷ್ ಮಿಶ್ರಾ ಸಾಹಿದ್ ಲುಧಿಯಾನ್ವಿ ಅವರ ಹಂತದಲ್ಲೇ ಅದನ್ನು ಬರೆದಿರೋ, ಅಮೋಘವಾಗಿ ಬರೆದಿದ್ದಾರೆ. ಹಾಗೆ ಉಪ್ಕಾರ ಅಂತ ಒಂದು cinema ನೋಡಿದ್ವಿ ಚಿಕ್ಕ ವಯಸ್ಸಲ್ಲಿ. ಅಪ್ಪ ಎಲ್ಲ ಅಪ್ಪ ತೋರಿಸೋ ಸಿನಿಮಾಗಳೆಲ್ಲ ಹಳೆ ಕಾಲದ್ದು. ಅದರಲ್ಲಿ ಒಂದು ಹಾಡು ಬರುತ್ತೆ, ಕಸ್ಮೆ ವಾದೆ ಪ್ಯಾರ್ ವಫಾ ಸಬ್ ಬಾತೆ ಹೇ ಬಾತೋಂ ಕ್ಯಾ ಕ್ಯಾ ಅಂತ ಪ್ರಾಣ ಹಾಡ್ತಾರೆ. ಅದು ತುಂಬ ಇಷ್ಟ ಆದ ಹಾಡು. ಅದು ವಿಜುವಲ್ಸು ಕೂಡ ನಂಗೆ ತುಂಬ ಇಷ್ಟ ಆಗಿತ್ತು. ಆಸಮಾನ ಪೇ ಉಡನೆ ವಾಲೆ ಮಿಟ್ಟಿ ಪೇ ಮಿಟ್ಟಿ ಮೇ ಮಿಲಿ ಜಾಯೇಗ ಅಂತ, ನೀನು ಆಕಾಶದ ಹಾರೋನು ಮಣ್ಣಲ್ಲಿ ಮಣ್ಣಾಗ್ಬಿಡ್ತೀಯ ಅಂತ ಒಂದು ಸಾಲು ಬರುತ್ತೆ. ಆಗ ಪ್ರೇಮ್ ಚೋಪ್ರಾನ ತೋರಿಸೋವಾಗ ಆ ಫೋರ್ಗ್ರೌಂಡ್ ಬ್ಯಾಕ್ಗ್ರೌಂಡಲ್ಲಿ ಆಕಾಶ ಇರುತ್ತೆ, ಫೋರ್ಗ್ರೌಂಡಲ್ಲಿ ಕ್ಯಾರೆಕ್ಟರ್ ಇರುತ್ತೆ. ಅಂದರೆ ತಮ್ಮ ಇರ್ತಾನೆ, ಅವ್ನು ಮೋಸ ಮಾಡ್ತಿರ್ತಾನೆ, ಅವನು ಫೋರ್ಗ್ರೌಂಡಲ್ಲಿ ಇರ್ತಾನೆ, ಬ್ಯಾಕ್ಗ್ರೌಂಡಲ್ಲಿ ಆಕಾಶ ಇರುತ್ತೆ. ಮಿಟ್ಟಿ ಮೇ ಮಿಲ್ ಜಾಯೇಗ ಅನ್ನೋಷ್ಟೊತ್ತಿಗೆ ಕ್ರೇನ್ ಮತ್ತೆ ಮೇಲಕ್ಕೆ ಹೋಗುತ್ತೆ. ಮೇಲಕ್ಕೆ ಹೋಗಿ ಅವಾಗ ಫೋರ್ಗ್ರೌಂಡ್ನ ಮತ್ತೆ ಇರ್ತಾನೆ, ಹಿಂದೆ ಬ್ಯಾಕ್ಗ್ರೌಂಡಲ್ಲಿ ನೆಲ ಇರುತ್ತೆ. ಅವನು ಆಕಾಶ ತೋರಿಸಿ ಹೀಗೆ ಬರ್ತಾನೆ. ಅದು ವಿಜುವಲಿ ನನಗೆ ಎಷ್ಟು ಅರ್ಥ ನಮ್ಮ ಮೇಲೆ ಎಷ್ಟು ಪರಿಣಾಮ ಬೀರುತ್ತೆ ಅಂದರೆ ಆ ಉಪಕಾರದ ಹಾಡು ಕಸ್ಮೆ ವಾದೆ ಹಾಡು ತುಂಬ ಪ್ರಭಾವ ಬೀರಿದ್ದು. ಹಾಗೆ ನಂಗೆ ವಿಜುವಲಿ ತುಂಬ ಇಂಪ್ಯಾಕ್ಟ್ ಬೀಳಿದ್ದು ಅಂದರೆ manasasarovara cinema, puttannakanagal ಅವ್ರದ್ದು. ಅದರಲ್ಲಿ ವೇದಾಂತಿ ಹೇಳಿದನು ಹಾಡಲ್ಲಿ, ಓ ಇವಳ ಚೆಲುವೆ ಇವಳ ಜೊತೆಗೆಲ್ಲಿ ನಾನು ಸ್ವರ್ಗವನ್ನೇ ಗೆಲ್ಲುವೆ ಅಂತ ಸಾಲು ಬಂದಾಗ ಸ್ವರ್ಗನ ತೋರ್ಸೋದು ಹೇಗೆ? ಅದಕ್ಕೆ ಪುಟ್ಟಣ್ಣ ಆಕಾಶ ತೋರಿಸ್ತಾರೆ. ಇವಳ ಜೊತೆಗೆ ನಾನು ಸ್ವರ್ಗವನ್ನೇ ಗೆಲ್ಲು. ಅಲ್ಲಿ ಫಸ್ಟು ಅಲ್ಲಿ ಕ್ಯಾಮ್ರಿಂದ ಅವೇ ಓಡ್ತಾ ಇದ್ದಾಳೆ, ಯಾಕಂದರೆ ತನ್ನ ಪಾಲ್ಗಳು ಸ್ವರ್ಗ ಇವಾಗಲ್ಲ. ಆದರೆ ಆಕಾ ಸ್ವರ್ಗವನ್ನೇ ಗೆಲ್ಲುವೆ ಅಂದಾಗ ಆಕಾಶ ತೋರಿಸ್ತಾರೆ. ಸ್ವರ್ಗ ಹೇಗೆ ಸ್ವರ್ಗನ ತೋರ್ಸೋದು ಹೇಗೆ ವಿಜುವಲಿ ಅಂದಾಗ ಅವರು ಆಕಾಶವನ್ನು ತೋರಿಸಿ ಕನ್ವೆ ಮಾಡ್ತಾರೆ ಪುಟ್ಟಣ್ಣ. ಅದ್ಭುತ ದೃಶ್ಯಕಾವ್ಯ ನನಗಂತೂ manasasarovara. ಅದರಲ್ಲಿ ಆನಂದ ಅನ್ನೋ ಹೆಸರು, ಇನ್ನೊಬ್ಬನಿಗೆ ಸಂತೋಷ ಅನ್ನೋ ಹೆಸರು, ಅವ್ರ ಮನಸ್ಸು ಕದಡಾದ ಕದಡ್ದಾಗೆಲ್ಲ ಆ manasasarovara ಕೆಂಪಾಗ್ತಾ ಆಗ್ತಾ ಹೋಗೋದು ಆ ಗ್ರೇಡಿಂಗಲ್ಲಿ. ಏನು ಅದ್ಭುತ ಕಾವ್ಯ, ಇದೊಂದು ದೃಶ್ಯ ಕಾವ್ಯ ಅಂದರೆ manasasarovara, ಅದು ತುಂಬ ಪರಿಣಾಮ ಬೀರಿದ್ದು ನನಗೆ. ಹೀಗೆ ಹಲವಾರು ಸಿನಿಮಾಗಳು ನನ್ನ ಜೀವನವನ್ನು ರೂಪಿಸೋದಕ್ಕೆ. ಅಮೀಲಿ ಅಂತೊಂದು ಫ್ರೆಂಚ್ cinema, ಅದರಲ್ಲಿ ಎಲ್ಲರಲ್ಲೂ ಎಲ್ಲರನ್ನೂ ಪ್ರೀತಿ ಮಾಡ್ತಾ ಎಲ್ಲರ ಸಂತೋಷ ತನ್ನ ಸಂತೋಷವನ್ನು ಕಾಣ್ಕೊಳ್ಳೋಕ್ಕೆ ಪ್ರಯತ್ನ ಪಡೋಂಥ ಒಂದು ಹೆಣ್ಣಿನ cinema ಅಮಿಲಿ ಅಂತ. ತುಂಬ ಹ್ಯೂಮರಸ್ ಆಗೂ ಇದೆ, ಹಾಗೆ ಅದ್ಭುತ ಜೀವನ ಮೌಲ್ಯಗಳನ್ನು ಕಟ್ಕೊಡೋಂಥ cinema. ಹಾಗೆ ಇನ್ನೊಂದು cinema ಎಕ್ಸಾಮ್ ಅಂಥೇಳಿ ನಂಗೆ ತುಂಬ ಇಷ್ಟವಾದ cinema ಅದು. ಹಾಗೆ ಅದು ಅದು ಕತೆ ಹೇಳೋದಕ್ಕೆ ಕಷ್ಟ, ಅದನ್ನು ನೋಡಲೇಬೇಕದು, ಇಲ್ಲಾಂದ್ರೆ ಆಗಲ್ಲ. ಮತ್ತು ನನಗೆ ಎಲ್ಲ ಸಬ್ಜೆಕ್ಟಲ್ಲೂ ಆಸಕ್ತಿ. ಮ್ಯಾಥಮೆಟಿಕ್ಸ್ ವೀಕು, ನಂಗೆ ಮ್ಯಾಥಮೆಟಿಕ್ಸ್ ಇವತ್ತು ನನಗೆ ಅರ್ಥವಾಗಲ್ಲ. ಆದರೆ ನನಗೆ ಅದು ನನಗೆ ಮ್ಯಾಥಮೆಟಿಕ್ಸ್ ಅರ್ಥ ಆಗಲ್ಲ ಅಂದ ತಕ್ಷಣ ನಾನು ಬಿಟ್ಟಿಲ್ಲ. ಇವತ್ತು ಕೂಡ ಮ್ಯಾಥಮೆಟಿಕ್ಸ್ ಸಂಬಂಧಪಟ್ಟಂಗೆ ಯಾರಾದ್ರೂ ಅದ್ರ ಬಗ್ಗೆ ಓದಿರೋರು, ಎಮ್ ಎಸ್ ಸಿ ಮಾಡಿರೋರು ಮ್ಯಾಥ್ಸಲ್ಲಿ, ಅಥವಾ ಮ್ಯಾಥ್ಸ್ ಗೊತ್ತಿರೋ ಅಂತ ಸಿಕ್ಕಿದ್ರೆ ಮ್ಯಾಥ್ಸ್ ಬಗ್ಗೆ ಕೇಳ್ತಾ ಇರ್ತೀನಿ. ಹಿಂಗಾದರೂ ತಿಳ್ಕೊಳ್ಳೋಕ್ಕೆ ಪ್ರಯತ್ನ ಪಡೋಣ, ಈಗಲಾದ್ರೂ ಅರ್ಥ ಮಾಡ್ಕೊಳ್ಳೋಕೆ ಪ್ರಯತ್ನ ಪಡೋಣ ಅಂತ. ಆದರೂ ನನ್ನ ತಲೆಗೆ ಮ್ಯಾಥಮೆಟಿಕ್ಸ್ ಹೋಗ್ತಿಲ್ಲ. ಬಟ್ ಮ್ಯಾಥಮೆಟಿಕ್ಸ್ ಸಂಬಂಧಪಟ್ಟ ಸಿನಿಮಾಗಳು ನೋಡೋ ಹುಚ್ಚು. ಝೀರೋ ಥಿಯರಮ್ ಅಂತ ಒಂದು cinema, ಅದು ತುಂಬ ಅದ್ಭುತವಾದ cinema. ಝೀರೋ ಥಿಯರಮ್ ಅಂತ ಮ್ಯಾಥಮೆಟಿಕ್ಸ್ ಸಂಬಂಧಪಟ್ಟಿದೆ cinema. ಹಾಗೆ ಇನ್ನೊಂದು cinema ಫರ್ಮ್ಯಾಟ್ಸ್ ರೂಮ್ ಅಂತ ಫ್ರೆಂಚ್ cinema ಅದು. ಮ್ಯಾಥಮೆಟಿಕ್ಸ್ ಒಂದಷ್ಟು ಜನ ಮ್ಯಾಥಮೆಟಿಷಿಯನ್ಸ್ನ ಒಬ್ಬ ಇನ್ನೊಬ್ಬ ಮ್ಯಾಥಮೆಟಿಷಿಯನ್ ಇನ್ವೈಟ್ ಮಾಡ್ತಾನೆ ಮನೆಗೆ. ಇನ್ವೈಟ್ ಮಾಡಿ ಪಾರ್ಟಿಗೆ ಕರೀತಾನೆ. ಕರೆದ ಮೇಲೆ ನಾನು ಸ್ವಲ್ಪ ಅರ್ಜೆಂಟ್ ಹೋಗಬೇಕು, ಮಗಳಿಗೆ ಹಾರ್ಟ್ ಅಟ್ಯಾಕ್ ಆಗಿಬಿಟ್ಟಿದೆ, ಆಕ್ಸಿಡೆಂಟ್ ಆಗಿದೆ, ಹೋಗಬೇಕು, ನೀವು ಇರಿ ಬರ್ತೀನಿ ಅಂತ ಹೇಳ್ಬಿಟ್ಟು ಹೋಗ್ಬಿಡ್ತಾನೆ. ಒಬ್ಬನಿಗೆ ಮೆಸೇಜ್ ಬರುತ್ತೆ ಸ್ವಲ್ಪ ಹೊತ್ತಲ್ಲಿ, ನೀವು ಈ ಪ್ರಾಬ್ಲಮ್ನ ಸಾಲ್ವ್ ಮಾಡಬೇಕು, ಅದು ಮಾಡೋವರೆಗೂ ನಾಲ್ಕು ಗೋಡೆಗಳು ಹತ್ತಿರ ಬರ್ತಿರುತ್ತೆ ಅಂತ ಸ್ಕ್ವೀಸ್ ಆಗಿ ಶುರು ಆಗ್ಬಿಡುತ್ತೆ ಮನೆ. ನೀವು ಯಾವಾಗ ಸಾಲ್ವ್ ಮಾಡಿ ಮೆಸೇಜ್ ಕಳಿಸ್ತೀರಾ ಆಗ ಅಲ್ಲಿಗೆ ಮತ್ತೆ ನಿಲ್ಲುತ್ತೆ, ಮತ್ತೆ ನಂಗೆ ಕ್ವಶನ್ ಬರುತ್ತೆ, ಮತ್ತೆ ನಾಲ್ಕು ಗೋಡೆಗಳು ಸ್ಕ್ವೀಸ್ ಆಗ್ತಿರುತ್ತೆ. ಹಾಗೆ ಆ ಇಡೀ ಮ ರೂಮ್ ಪೂರ್ತಿ ಸ್ಕ್ವೀಸ್ ಆಗ್ತಾ ಆಗ್ತಾ ಒಬ್ಬನೇ ನಿಂತ್ಕೊಳ್ಳೋಕ್ಕಾಗಬೇಕು, ಅಷ್ಟಷ್ಟು ಸ್ಕ್ವೀಸ್ ಆಗ್ಬಿಡುತ್ತೆ ಆ ಮನೆಯದು. ಅದ್ಭುತವಾದ cinema, ಮ್ಯಾಥಮೆಟಿಕ್ಸ್ ಸಂಬಂಧಪಟ್ಟಂಗೆ ಥಿಯರಿಗಳು ಮಾತಾಡ್ತಾರೆ, ಅಮೋಘವಾಗಿದೆ cinema ಫರ್ಮೆಟ್ಸ್ ರೂಮ್ ಅಂತ. ನಂಗೆ ಮ್ಯಾಥಮೆಟಿಕ್ಸ್ ನನಗೆ ಹೇಳಲ್ಲ, ಅದು ನನಗೆ ಮ್ಯಾಥಮೆಟಿಕ್ಸ್ ಗೊತ್ತಿಲ್ಲ ಆಗಿ ಅದರಲ್ಲಿ ಏನೇನು ಮಾತಾಡ್ತಾರೆ ನನಗೆ ಹೇಳೋಕೆ ಗೊತ್ತಾಗಲ್ಲ. ಬಟ್ ನನಗೆ ತುಂಬ ಇಷ್ಟವಾಗಿದ್ದ cinema. ಹೀಗೆ ತುಂಬ ಹಲವಾರು cinema ಇದೆ. ಮಾರ್ಟಿನ್ ಸ್ಕಾರ್ಸಿಸ್ ನನಗೆ ತುಂಬ ಇಷ್ಟವಾದ ನಿರ್ದೇಶಕ. ಅವನು ಕುಂದನ್ ಅಂತ cinema ಮಾಡ್ದ. ಈಗ ಹೇಗೆ ನಮ್ಮ ದಲೈಲಾಮ ಅವರು ಟಿಬೇಟಿಂದ ಇಂಡಿಯಾಗೆ ಬಂದರು, ಆ ಕಾಲಘಟ್ಟ ಚಿಕ್ಕ ವಯಸ್ಸಿಂದ ಆ ಕಾಲಘಟ್ಟದವರೆಗೂ ಅದನ್ನು ಕಟ್ಕೊಟ್ಟಿದ್ದಾರೆ ಕುಂದನ್ ಅಂತ. ನನಗೆ ನನಗೆ ತುಂಬ ಪ್ರಭಾವ ಬೀರಿದ cinema ಅದು ಕುಂದನ್. ಮಾರ್ಟಿನ್ ಸ್ಕಾರ್ಸಿಸು, ಸ್ಟ್ಯಾನ್ಲಿ ಕ್ಯೂಬ್ರಿಕ್ಕು, ಆಮೇಲೆ romanpolanski, igmanbergman, ಇವರೆಲ್ಲ ನನಗೆ ತುಂಬ ಇಷ್ಟವಾದ ಫಿಲ್ಮ್ ಮೇಕರ್ಸು. ಅವರ ಸಿನಿಮಾಗಳ ಪರ್ಸೋನಾ ಅಂತ ಒಂದು cinema, ಅದು ನಂಗೆ ತುಂಬ ಪ್ರಭಾವ ಬೀರಿದೆ. ಎಲ್ಲ ವರ್ಲ್ಡ್ ಸಿನಿಮಾಸ್ ಅವೆಲ್ಲ, ಅದು ನನ್ನ ಮೇಲೆ ತುಂಬ ಪರಿಣಾಮ ಬೀರಿದ cinema ಪರ್ಸೋನಾ ಅಂತ ಹೇಳ್ಬೋದು. ಹಾಗೆ ಗಾಸ್ಪೆಲ್ ಅಕಾರ್ಡಿಂಗ್ ಟು ಮ್ಯಾಥ್ಯೂ ಅಂತ ಒಂದು cinema, ಅದು ವಿಜುವಲ್ಸ್ ತುಂಬ ಆತ್ಮೀಯ ಅನಿಸುತ್ತೆ. ಯೇಸು ಕ್ರಿಸ್ತ ನಾರ್ಮಲ್ ಮನುಷ್ಯನ ಹಾಗೆ ಕಾಣಿಸ್ತಾನೆ, ಸುತ್ತಮುತ್ತ ಜನ, ಮತ್ತು ಅಲ್ಲಿ ಮಾತುಗಳು ತುಂಬ ಬಂಡಾಯವಾಗಿದೆ. ಅಲ್ಲಿ ಜೀಸಸ್ ಒಂದು ಎಂತಾರೆ ಅದನ್ನು ಹಸನ್ಮುಖಿಯಾಗಿ ಕಾಣೋದಿಲ್ಲ, ಅಲ್ಲೊಬ್ಬ ಬಂಡಾಯ ಯೇಸು ಕ್ರಿಸ್ತನನ್ನು ತೋರಿಸೋ ಪ್ರಯತ್ನ ಪಟ್ಟಿದ್ದಾರೆ ಅದು ಆ ಸಿನಿಮಾದಲ್ಲಿ. ಅದು ನನಗೆ ತುಂಬ ಪರಿಣಾಮ ಬೀರಿತ್ತು. ಸಾಕ್ಷಾತ್ಕಾರ ತುಂಬ ಪರಿಣಾಮ ಬೀರಿತ್ತು ಅಣ್ಣವ್ರದ್ದು. ಅದರಲ್ಲಿ ತಂದೆ ತೀರ್ಕೊಂಡಾಗ ಎಕ್ಸ್ಪ್ರೆಷನ್ ಇದೆ, ಅದು ಬಹುಶಃ ಅದು ಕನ್ಸೀವ್ ಮಾಡ್ಕೊಳ್ಳೋಕೆ ಪುಟ್ಟಣ್ಣನ ಕೈಲೇ ಸಾಧ್ಯ, ವಿಜುವಲೈಸ್ ಮಾಡೋದಕ್ಕೆ ಅದನ್ನು ಎಕ್ಸ್ಪ್ರೆಸ್ ಮಾಡಲಿಕ್ಕೆ ಅಣ್ಣವ್ರ ಕೈಲೇ ಸಾಧ್ಯ ಅನಿಸುತ್ತೆ. ಆ ಒಂದು ನಗು ಇದೆ ಅದರಲ್ಲಿ, ಅಂದರೆ ಎಲ್ಲವೂ ಆಯ್ತು, ಇದು ಒಂದು ಹೋಲಿ ಬಿಡು ಜೀವನದಲ್ಲಿ ಎಲ್ಲವನ್ನೂ ಸಮವಾಗಿ ಕಾಣುವಂತಹ ಒಂದು ಹಂತ ಇದೆಯಲ್ಲ. ಚಿಕ್ಕ ವಯಸ್ಸು ಒಂದು ಹಾಡು ನೋಡಿ ನೋಡ್ತಿದ್ದೆ, ಇವತ್ತು ನೋಡೋಂಥ ಹಾಡದು ಮೇ ಜಿಂದಗಿ ಕಾ ಸಾಥ್ ನಿಭಾತಾ ಚಲಾಗಯ ಅಂತ ಒಂದು ಹಾಡಿದೆ Devanand ದು. ಅದರಲ್ಲಿ ಎಲ್ಲಿ ನೋವು ಮತ್ತು ನಲಿವು ಇಲ್ವೋ ಆ ಹಂತಕ್ಕೆ ಆ ಹಂತಕ್ಕೆ ಇರೋದಕ್ಕೆ ನಾನು ಶುರು ಮಾಡಿದೆ ಅಂತ ಒಂದು ಹಾ ಸಾಲು ಬರುತ್ತೆ ಆ ಹಾಡಲ್ಲಿ. ಮೇ ಜಿಂದಗಿ ಕಾ ಸಾಥ್ ನಿಭಾತಾ ಚಲಾಗಯ ಹರ್ ದರ್ದಕ್ಕೋ ದುಬೈ ಮೇ ಉಡಾತಾ ಚಲಾಗಯ ಅಂತ. ಎಲ್ಲ ನೋವನ್ನು ಸಿಗರೇಟ್ ಹೊಗೆನಲ್ಲಿ ನಾನು ಬಿಡ್ತಾ ಹೋಗ್ಬಿಟ್ಟೆ ನೋವನ್ನು ಅಂತ ಅಲ್ಲಿ ಹೇಳ್ತಾರೆ. ಹೇಗೆ ನೋವು ನಲುವನ್ನು ಮೀರುವಂಥ ಸ್ಥಿತಿಗೆ ನಾನು ಹೋದೆ ಅಂತ. ಆ ಆ ಸಾಲಿನ ಆ ಸಾಲ ಅರ್ಥವನ್ನು ಇಲ್ಲಿ ಸಾಕ್ಷಾತ್ಕಾರ ಅಣ್ಣ ಅವರು ಆ ಎಕ್ಸ್ಪ್ರೆಷನಲ್ಲಿ ತೋರಿಸ್ತಾರೆ. ಆ ನೋವು ನಲುವುಗಳ ಆಚೆಯ ಸಾಕ್ಷಾತ್ಕಾರ ಇದೆಯಲ್ಲ, ಆ ಅನುಭವವನ್ನು ಅಲ್ಲಿ ಅವ್ರ ತಂದೆ ತೀರ್ಕೊಂಡಿರೋವಾಗ ಅಲ್ಲಿ ಕೊಡೋಂಥ ಎಕ್ಸ್ಪ್ರೆಷನ್ಸ್ ಇದೆಯಲ್ಲ ಅಣ್ಣವ್ರದ್ದು, ಅಲ್ಲಿ ಈ ಸಾಲಿನ ಅರ್ಥ ಅಲ್ಲಿ ಕಾಣಿಸುತ್ತೆ. ಅಷ್ಟು ಅದ್ಭುತವಾದಂತಹ ನನಗೆ ಹ್ಯು ಮಾನವ ಭಾವನೆಗಳು, ಪರಿಸ್ಥಿತಿ ಇಂಥ ಸಂಬಂಧಪಟ್ಟದ ಸಿನಿಮಾಗಳು ನನಗೆ ಹೆಚ್ಚು ಆಪ್ತತೆ, ನನಗೆ ಅಂಥವೇ ನೋಡೋದಕ್ಕೆ ತುಂಬ ಇಷ್ಟ ಆಗುತ್ತೆ ಪರ್ಸ್ನಲಿ. ಹಾಗೆ ಸಾಕ್ಷಾತ್ಕಾರದ ಆ ಎಕ್ಸ್ಪ್ರೆಷನ್ ನನ್ನ ಜೀವನದಲ್ಲೇ ಮರೆಯೋಕ್ಕಾಗಲ್ಲ ನಾನು. ಬಹುಶಃ ಯಾವುದೇ ನನ್ನ ಜೀವನದಲ್ಲಿ ಆದಂಥ ಹಲವಾರು ಜನ ನನ್ನ ಜೀವನದಲ್ಲಿ ತುಂಬ ಆತ್ಮೀಯರು, ಪ್ರೀತಿ ಪ್ರೀತಿ ಪಾತ್ರರು, ಗೆಳೆಯರನ್ನ ಕಳ್ಕೊಂಡಿದ್ದೀನಿ. ಆ ಕಳ್ಕೊಂಡಾಗೆಲ್ಲ ನನಗೆ ಆ ಸಾಕ್ಷಾತ್ಕಾರದ ಆ ಎಕ್ಸ್ಪ್ರೆಷನ್ ನಂಗೆ ಪದೇ ಪದೇ ನೆನಪಾಗೋದು. ಮತ್ತು ಆ ಸಾಲು, ಮೇ ಜಿಂದಗಿ ಕಾ ಸಾಥ್ ನಿಭಾತಾ ಚಲಾಗಯ ಹರ್ ದರ್ದ್ ಕೋ ದುವೆ ಮೇ ಉಡಾತಾ ಚಲಾಗಯ, ಈ ಈ ಇವೆರಡು ನನ್ನ ಕಾಪಾಡಿರೋದು. ಪ್ರತಿ ಸಲ ನೋವಾದಾಗೆಲ್ಲ ನಂಗೆ ಆ ಹಾಡು ಜ್ಞಾಪಕ ಬರುತ್ತೆ, ಮತ್ತು ಅಣ್ಣವ್ರನ್ನ ಆ ನಗು ಜ್ಞಾಪಕ ಬರುತ್ತೆ. ಮತ್ತು ಪರ್ಸೂಟ್ ಆಫ್ ಹ್ಯಾಪಿನೆಸ್ ಅಂತ ಒಂದು cinema, ಜೀವನ ಬೆಂಗಳೂರು ನಂದೇ ಜೀವನ ಕಟ್ಕೊಳ್ಬೇಕು ಅಂತ ಹೋರಾಡ್ತಿದ್ದಾಗ ಪರ್ಸೂಟ್ ಆಫ್ ಹ್ಯಾಪಿನೆಸ್ cinema ನನ್ನ ತುಂಬ ಕಾಪಾಡ್ತು. ಕೊನೆಗೆ ಅವನಿಗೆ ಕೆಲಸ ಸಿಗುತ್ತೆ, ಆ ಕೆಲಸ ಸಿಕ್ಕಿದಾಗ ಅವನು ಖುಷಿಯಾಗಿ ಬರ್ತಾನೆ. ಅದು ನೋಡಿದಾಗೆಲ್ಲ ಓ, ನನ್ನ ಜೀವನದಲ್ಲೂ ಒಂದು ಸಿಲ್ವರ್ ಲೈನ್ ಅಂತಿದೆ, ಅದನ್ನು ಕಾಡುತ್ತೆ ಕಾಣುತ್ತೆ, ಮುಂದಕ್ಕೆ ಲೇಸುಂಟು ನಮಗೆ ಅಂತ ಹೆಳವನಕಟ್ಟೆ ಗಿರಿಜಮ್ಮ ಏನು ಹೇಳಿದ್ಲು, ಹಾಗೆ ಮುಂದೆನೂ ನನಗೆ ಒಳ್ಳೇದಾಗತ್ತೆ, ಈಗ ಅದನ್ನು ಸಹಿಸಬೇಕು, ಸಹನೆ ವಜ್ರದ ಕವಚ ಮಂಕುತಿಮ್ಮ ಅಂತ ಹೇಳ್ಕೊಳ್ಳೋಕ್ಕೆ ಸಹಕಾರಿಯಾಗಿದ್ದು ಪರ್ಸೂಟ್ ಆಫ್ ಹ್ಯಾಪಿನೆಸ್. ಅದರಲ್ಲಿ ಹೇಳ್ತಾನೆ, ಅದು ಒಬ್ಬ ಯಾವುದೋ ಪ್ರೆಸಿಡೆಂಟ್ದು ಸ್ಪೀಚಲ್ಲಿ ಇರೋದನ್ನ ಟೈಟ್ಲ್ ಮಾಡಿರೋದು ಹೇಳ್ತಾನೆ, ಅದ್ಯಾಕೆ ಪರ್ಸೂಟ್ ಆಫ್ ಹ್ಯಾಪಿನೆಸ್, ಸಂತೋಷವನ್ನು ಯಾಕೆ ಹುಡ್ಕೊಂಡು ಹೋಗ್ಬೇಕು, ಯಾವತ್ತೂ ಹುಡ್ಕೊಂಡು ಹೋಗೋದನ್ನ ನಮ್ಮ ಜೀವನದಲ್ಲಿ ಸಿಗೋದೇ ಇಲ್ವಾ ಹಾಗಾದರೆ? ಹಾಗಾದರೆ ಸಂತೋಷ ಅಂದರೆ ಏನು, ಪರ್ಸ್ಯೂಟ್ ಅಂದರೆ ಏನು, ಯಾಕೆ ಆ ಸಾಲಿನಲ್ಲಿ ಪರ್ಸೂಟ್ ಆಫ್ ಹ್ಯಾಪಿನೆಸ್ ವಾಕ್ಯವನ್ನು ಯಾಕಲ್ಲಿ ಭಾಷಣದಲ್ಲಿ ಸೇರಿಸಬೇಕಾಯಿತು ಅನ್ನೋದ್ರ ಬಗ್ಗೆ ಆ ಪಾತ್ರ, ಆ ಪ್ರೊಟಗನಿಸ್ಟ್ ಏನಿದ್ದಾನೆ, ಆ ನಾಯಕ ಕಥಾನಾಯಕ ಆ ಟೆಲಿಫೋನ್ ಬೂತಲ್ಲಿ ಮಾತಾಡೋಕ್ಕೆ ಇಟ್ಕೊಂಡಿದ್ದಾಗ ಕಾಯಿನ್ ನೋಡಿಕೊಂಡು ಹೇಳೋ ದೃಶ್ಯ ಅದು, ಪರ್ಸೂಟ್ ಆಫ್ ಹ್ಯಾಪಿನೆಸ್. ಆ cinema ತುಂಬ ಪ್ರಭಾವ ಬೀರ್ತು ನನಗೆ. ಹಾಗೆ ಗುಸಿಪಿ ಟೊರಂಟೋರ್ ಅಂತ ಒಬ್ಬ ಇಟಾಲಿಯನ್ ಫಿಲ್ಮ್ ಮೇಕರು, ಅವನು ಸಿನಿಮಾಗಳು ನಂಗೆ ತುಂಬ ಪ್ರಭಾವ ಬೀರ್ತು. Cinema Paradiso, Star Maker, Legend of nineteen hundred ಅಂತ ಒಂದು cinema. ಅದರಲ್ಲಿ ಒಬ್ಬ ಸಾವಿರದ ಒಂಬೈನೂರು ಇಸ್ವಿ ನ್ಯೂ ಹೊಸ ವರ್ಷ ನ್ಯೂ ಇಯರ್ ನೈಟ್ ಒಂದು ಮಗು ಸಿಗುತ್ತೆ ಹಡಗಲ್ಲಿ, ಅನಾಥವಾದ ಮಗು. ಅದು ಯಾರು ಹಿಂದೆ ಮುಂದೆ ಗೊತ್ತಿರವಲ್ಲ, ಆ ಮಗುಗೆ ಆ ಇಸ್ವಿ ಹೆಸರು ಇಟ್ಬಿಡ್ತಾರೆ, ನೈನ್ಟೀನ್ ಹಂಡ್ರೆಡ್ ಅಂತ ಹೆಸರು ಇಟ್ಬಿಡ್ತಾರೆ. ಆ ಮಗು ಚಿಕ್ಕ ವಯಸ್ಸು ಪಿಯಾನೋ ಕಲಿಯುತ್ತೆ. ಅದ್ಭುತವಾಗಿದೆ cinema ಅದರಲ್ಲಿ. ನೀವು ಜಾಸ್ ಆ್ಯಂಡ್ ಬ್ಲೂಸ್ ಇಷ್ಟಪಡೋರಾದರೆ ಆ cinema ಮತ್ತಷ್ಟು ಇಷ್ಟಪಡ್ತೀರಿ. ಹಳೆ ಲೂಯಿಸ್ ಆಮ್ಸ್ಟ್ರಾಂಗಿಂದ ಹಿಡಿದು ಎಡಿತ್ ಪಿಯಾಫ್, ಹೀಗೆ ಹಲವಾರು ಬ್ಲೂಸ್ ಸಿಂಗರ್ಸ್ ಇದೆ ಏನಿದ್ದಾರೆ, ರಾಯ್ ಆರ್ಬಿಸನ್, ಹೀಗೆ ಹಲವಾರು ಜನ ಬಂದರು. ರಾಕ್ ಆ್ಯಂಡ್ ರೋಲ್ ಎಲ್ಲ ಬರೋಂಥವ್ರು ಏನಿದ್ದಾರೆ, ಆ ಥರ ಹಾಡುಗಳು ಇಷ್ಟಪಡೋದಿದ್ದರೆ ಲೂಯಿಸ್ ಆಮ್ಸ್ಟ್ರಾಂಗ್ ಥರದವ್ರದ್ದು ಆ cinema ಮತ್ತಷ್ಟು ಆತ್ಮೀಯವಾಗುತ್ತೆ. ನನಗೆ ಲೂಯಿಸ್ ಆಮ್ಸ್ಟ್ರಾಂಗ್ ತುಂಬ ಇಷ್ಟ. ನನಗೆ ಡ್ರೈವ್ ಮಾಡ್ಬೇಕಾದ್ರೆ ಒಂದು what a wonderful ಹಾ what a wonderful world ಅಂತ ಒಂದು ಹಾಡಿದೆ ಒಂದು ಲೂಯಿಸ್ ಆಮ್ಸ್ಟ್ರಾಂಗ್ದು. ಆ ಹಾಡನ್ನ ನಾನು ಹೆಚ್ಚು ಕೇಳ್ತಿರ್ತೀನಿ. ಹಾಗೆ ಆ ಆ ಸಿನಿಮಾದಲ್ಲಿ ಆ ಪಿಯಾನೋ ನುಡಿಸ್ಕೊಂಡಿರ್ತಾನೆ ಅವನು, ಹಡಗಿಂದ ಬರೋದೇ ಇಲ್ಲ ಆಚೆಗೆ ಅವನು. ಇನ್ನೇ ಹಡಗನ್ನ ಡೆಮಾಲಿಷ್ ಮಾಡಬೇಕಿರುತ್ತೆ, ಆದರೆ ಕದ್ದು ಮುಚ್ಚಿ ಎಲ್ಲೋ ಒಂದು ಕಡೆ ಹೋಗಿ ಅವಸ್ಕೊಂಡು, ದೊಡ್ಡ ಕ್ರೂಸ್ ಅದು. ಸೊ ಅಲ್ಲಿ ಅವಸ್ಕೊಂಡು ಕೂತ್ಕೊಂಡ್ಬಿಟ್ಟಿರುತ್ತೆ. ಒಬ್ಬಂಗೆ ಗೊತ್ತಿರುತ್ತೆ ಅವನು ಎಲ್ಲೂ ಹಡಗು ಬಿಟ್ಟು ಹೋಗಿರಲ್ಲ, ಜೀವನದಲ್ಲಿ ನೆಲದ ಮೇಲೆ ಕಾಲೇ ಇಟ್ಟಿರಲ್ಲ ಆ ಕಳ ಕಥಾನಾಯಕ. ಹಾಗೆ ಒಬ್ಬಂಗೆ ಗೊತ್ತಿರುತ್ತೆ ಇವನು ಎಲ್ಲೂ ಹೋಗಿಲ್ಲ, ಡೆಮಾಲಿಷ್ ಮಾಡಬೇಡಿ ಹಡಗನ್ನ, ಅವನು ನಾನು ಕರ್ಕೊಂಡು ಬರ್ತೀನಿ ಅಂತ ಹೋಗ್ತಾನೆ. ಅವನು ಕ ಕಥಾನಾಯಕ ಕೆಳಗಡೆ ಕೂತಿರ್ತಾನೆ, ಎಲ್ಲೋ ಒಂದು ಕಡೆ ಶಿಪ್ಪಲ್ಲಿ ಕೆಳಗಡೆ ಗೋಡೌನ್ ಥರದಲ್ಲಿ ಅವಸ್ಕೊಂಡು ಕೂತಿರ್ತಾನೆ ಪಿಯಾನೋ ಇಟ್ಕೊಂಡು. ಅವನ ಕೇಳ್ತಾನೆ, ಯಾಕೆ ನೀನು ಬರ್ತಾ ಇಲ್ಲ, ಹೊರಗಡೆ ಬಾ ನನ್ನ ಜೊತೆಗೆ ಅಂದಾಗ ಅವನು ಅಂತಾನೆ, ಜೀವನ ನನ್ನ ಜೀವನ ಈ ಕೀ ಪಿಯಾನೋಲ್ಲಿರೋ ಕೀಬೋರ್ಡ್ ಥರ ಕಪ್ಪು ಬಿಳಿ ಕಪ್ಪು ಬಿಳಿ ಇಷ್ಟಲ್ಲೇ ಮುಗ್ದೋಗ್ತಾ ಇದೆ, ಸಿಂಪಲ್ ಆಗಿದೆ. ನಿಮ್ಮ ಹೊರಗಿನ ಪ್ರಪಂಚ ತುಂಬ ಕಾಂಪ್ಲಿಕೇಟೆಡ್ಡು, ಅಲ್ಲಿ ನನಗೆ ನುಡ್ಸೋಕ್ಕೆ ಬರಲ್ಲ. ನನ್ನ ಜೀವನ ಇಲ್ಲಿ ವೈಟ್ ಆ್ಯಂಡ್ ಬ್ಲ್ಯಾಕಲ್ಲಿ ಇಷ್ಟೇ ಮನೆಗಳಲ್ಲಿ ನನಗೆ ಸಲೀಸಾಗಿದೆ. ನಿಮ್ಮ ಹೊರಗಿನ ಪ್ರಪಂಚ ತುಂಬ ಕಾಂಪ್ಲಿಕೇಟೆಡ್ ಆಗಿದೆ, ಗೊಂದಲಮಯವಾಗಿದೆ, ಅಂಥ ಪ್ರಪಂಚ ನನಗೆ ಬೇಡ, ನಾ ಇಲ್ಲೇ ಇದ್ದು ಇಲ್ಲೇ ಪ್ರಾಣ ಬಿಟ್ಬಿಡ್ತೀನಿ ಅಂತ ಅಂತಾನೆ. ಆ ಅಲ್ಲಿ ಅವ್ನು ಫಿಲಾಸಫಿ ಕಟ್ಕೊಡ್ತಾನೆ. ಗುಸಿಪೆ ಟೊರಂಟೋರವರು ಒಂದು ಫಿಲಾಸಫಿ ಕಟ್ಕೊಡ್ತಾರೆ ಜೀವನದ ಬಗ್ಗೆ. ಅದು ತುಂಬ ಮಧುರವಾದ ಒಂದು ನಮಗೆ ಯೋಚನೆ ಮಾಡೋದಕ್ಕೆ ಅದು ಉತ್ತೇಜನ ನೀಡುವಂಥ cinema, Legend of nineteen hundred ಅಂತ. ಹೀಗೆ ಹಲವಾರು ಸಿನಿಮಾಗಳು. ಅದರಲ್ಲೂ ನನಗೆ ಕಾಡು ಅಂತೂ ಮರೆಯೋಕ್ಕೆ ಸಾಧ್ಯ ಇಲ್ಲ. ಪ್ರತಿ ಬಾರಿ ನನಗೆ ಕೋಪ ಬಂದಾಗ, ಹಗೆತನ ಬಂದಾಗ, ಇಂಥದ್ದೆಲ್ಲ ಬರುವಾಗ ಆ cinema ಪದೇ ಪದೇ ನೆನಪಾಗೋದು. ಯಾವ ಮಟ್ಟಿಗೆ ಒಬ್ಬ ಮನುಷ್ಯ ಜೀವನದಲ್ಲಿ ಕೋಪಕ್ಕೆ ಬುದ್ಧಿ ಕೊಟ್ಟ ಹೇಗೆಲ್ಲ ಹಾಳಾಗ್ತಾನೆ ಅನ್ನೋದಕ್ಕೆ ತುಂಬ ಅದ್ಭುತವಾದ ಉದಾಹರಣೆ ಅಂದರೆ ಆ ಕಾಡು. ಅದು ತುಂಬ ನನ್ನ ಹಂಬಲ್ ಮಾಡೋದಕ್ಕೆ, ನನ್ನ ಕೋಪಗಳನ್ನ ತಡ್ಕೊಳ್ಳೋದಕ್ಕೆ ಸಹಕಾರಿಯಾಗಿದ್ದು. ಹಾಗಂತ ಅವತ್ತು ಗೆದ್ದುಬಿಟ್ಟೆ ಅಂತಲ್ಲ ಕೋಪಗಳನ್ನ, ಬಟ್ ಅದಕ್ಕೆ ಸಹಕಾರಿಯಾಗಿತ್ತು cinema. ಕೊನೆಗೆ ನಾವೇ ಅದನ್ನ ನನ್ನ ಪರಿಸ್ಥಿತಿ ಎದುರಿಸ್ತಾ ನಾವು ಅದನ್ನು ಸಫಲ ಮಾಡ್ಕೋಬೇಕಾಗತ್ತೆ ಕೋಪ ನಿಯಂತ್ರಿಸೋದ್ರಲ್ಲಿ. ಹಾಗೆ ಅಂಥವೆಲ್ಲ ಸಿನಿಮಾಗಳು ತುಂಬ ಪ್ರಭಾವ ಬೀರ್ತು. ಮ ಎಷ್ಟೋ ಸಿನಿಮಾಗಳಿದೆ, ನನಗೆ ಏನೇನು ಜ್ಞಾಪಕ ಅಂತ ಹೇಳ್ತೀನಿ, ಇನ್ನೂ ಹಲವಾರು ಸಿನಿಮಾಗಳಿದೆ. ಅವಕಾಶ ಸಿಕ್ಕಾಗ ಮತ್ತಷ್ಟು ನಾನು ನಾನು ಇಷ್ಟಪಟ್ಟ ಸಿನಿಮಾಗಳು, ನನ್ನ ಮೇಲೆ ಪ್ರಭಾವ ಬೀರಿದ ಸಿನಿಮಾಗಳನ್ನ ತಮ್ಮ ಜೊತೆ ಹಂಚ್ಕೊಳ್ತೀನಿ. ಮತ್ತೊಮ್ಮೆ ಹೇಳ್ತೀನಿ, ಇಲ್ಲಿ ಒಂದು ಯಾವುದೋ ಬೇರೆ ಸಿನಿಮಾಗಳು, ಬೇರೆ ಭಾಷೆಯ ಸಿನಿಮಾಗಳು, ನಮ್ಮ ಭಾಷೆಯ ಸಿನಿಮಾಗಳು ಅಲ್ಲಿ ಉಲ್ಲೇಖ ಮಾಡಿಲ್ಲ ಅಂದ ತಕ್ಷಣ ಅವು ಯಾವ ಪರಿಣಾಮಕಾರಿ ಅಲ್ಲ ಅಂತಲ್ಲ, ಅವು ಯಾವ ಪ್ರಭಾವ ಬೀರಿದಂಥ ಸಿನಿಮಾಗಳಲ್ಲ ಅಂತಲ್ಲ. ನಾ ಈಗ ಸ ಈ ಈಗ ನಿಮ್ಮ ಜೊತೆ ಏನು ಹಂಚ್ಕೊಳ್ತಾ ಅದ್ರಲ್ಲಿ ಯಾವ್ಯಾವ್ದು ನೆನಪಾಯ್ತೋ ಅದನ್ನು ಹೇಳ್ತೀನಿ. ಮತ್ತೊಂದು ದಿನ ಮತ್ತಷ್ಟು ಸಿನಿಮಾಗಳ ಬಗ್ಗೆ ತಮ್ಮ ಜೊತೆ ಹಂಚ್ಕೋತೀನಿ. ನಮಸ್ಕಾರ.